ಪ್ರತಿಯೊಬ್ಬ ನೀಟ್ ವಿದ್ಯಾರ್ಥಿಗಳ ಗಮನಿಸಿ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಿಂದ ಒಂದು ಪಬ್ಲಿಕ್ ನೋಟಿಸ್ ಬಿಟ್ಟಿರ್ತಾರೆ ಹದಿನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಇದರ ಪ್ರಕಾರ updating Aadhaar details of aspirant for NEET U G two thousand twenty five examination ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಳ್ಳೋ ಬಗ್ಗೆ ಒಂದು ಮುಖ್ಯವಾಗಿರುವಂಥ ಸೂಚನೆ ಕೊಟ್ಟಿರ್ತಾರೆ. ಆಮೇಲೆ apaar I D, apaar I D ಅಂದ್ರೆ ಏನು? Automated permanent academic account registered. ಈ ಒಂದು ಅಕೌಂಟ್ ನಂಬರನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೋಬಹುದು. ಇದು ಕಂಪಲ್ಸರಿ ಅಂತ ಇಲ್ಲಿ ಕೊಟ್ಟಿಲ್ಲ, ಈ ನೋಟಿಸಲ್ಲಿ ಅವರು ಕಂಪಲ್ಸರಿ ಅಂತ ಕೊಟ್ಟಿಲ್ಲ. ಆದ ಕಾರಣಕ್ಕಾಗಿ ಮೊದಲಿಗೆ ನೀವು ಸರಿಪಡಿಸ್ಕೊಳ್ಬೇಕಾಗಿದ್ದು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಸರಿಪಡಿಸ್ಕೋಬೇಕು. ಇಲ್ಲಿ ನೋಡಿ, ನೀಟ್ ಎರಡು ಸಾವಿರದ ಇಪ್ಪತ್ತೈದರ registration process shall be starting due to course of time. Candidate are advised to update their credential of Aadhaar preferably as per tenth marks card passing certificate. Also ensure your Aadhaar is linked with your valid mobile number for O T P based authentication. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತೆಗೆದುಕೊಳ್ಳಿ, ಆಧಾರ್ ಕಾರ್ಡ್ ಮುಖಾಂತರ ಅಥೆಂಟಿಕೇಶನ್ ತೆಗೆದುಕೊಳ್ಳೋದ್ರಿಂದ ಆಮೇಲೆ ಆರು ಆಪ್ಷನ್ಸ್ಗಳು ಇರುತ್ತೆ. ಅದನ್ನು ಕೂಡ ನಿಮಗೆ ಈ ಒಂದು ವಿಡಿಯೋನ ಮುಂದೆ ತೋರಿಸ್ತೀನಿ. ಆರು ಆಪ್ಷನ್ಸ್ ಅಂದರೆ ನೀಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಾಗ ಆರು ಆಪ್ಷನ್ಸ್ ಕೊಡ್ತಾರೆ. ಅಥೆಂಟಿಕೇಶನ್ ಪ್ರೊಸೆಸ್ಸಲ್ಲಿ ಆರು ಆಪ್ಷನ್ಸ್ ಕೊಡ್ತಾರೆ. ಅದು ಯಾವೆಲ್ಲ ಇವೆ ಅನ್ನೋ ಬಗ್ಗೆ ತಿಳಿಸ್ತೀನಿ. ಇಲ್ಲಿ ಮುಖ್ಯವಾಗಿ ಗಮನಿಸಿ ವಿದ್ಯಾರ್ಥಿಗಳು, ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಏನೇನು ಅಪ್ಡೇಟ್ ಮಾಡ್ಕೋಬೇಕು. ಒಂದನೇದಾಗಿ ನಿಮ್ಮ ಒಂದು ಫೋಟೋ ಅಪ್ಡೇಟ್ ಮಾಡ್ಕೋಬೇಕು. ಫೋಟೋ ನಿಮ್ಮದು ಹಳೆಯದು ಅಂದರೆ ಟೆಂತ್ ಇದ್ದಾಗ ತೆಗೆದಿದ್ದು ಅಥವಾ ಏಯ್ತ್ ಇದ್ದಾಗ ತೆಗೆದಿದ್ದು, ಈ ರೀತಿ ಹಳೆಯ ಫೋಟೋ ಇದ್ದರೆ ರೀಸೆಂಟಾಗಿ ಇನ್ನೊಂದು ಸಲ ಫೋಟೋ ಅಥೆಂಟಿಕೇಶನ್ ತೆಗೆದುಕೊಳ್ಬೇಕಾಗತ್ತೆ. ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಮೊನ್ನೆದ್ದು ಫೋಟೋ ಅಪ್ಡೇಟ್ ಮಾಡ್ಕೋಬೇಕು ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ. ಎರಡನೇದ್ದು ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಹೆಸರು ಕೂಡ ಚೇಂಜಸ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಲಕ್ಷ್ಮೀ ಬಿರಾದರ್ ಅಂತ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿದ್ದರೆ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಕೂಡ ನೀವು ಲಕ್ಷ್ಮೀ ಬಿರಾದರ್ ಅಂತ ಮಾಡ್ಕೋಬೇಕು. ಕ್ಯಾಪಿಟಲ್ ಆ್ಯಂಡ್ ಸ್ಮಾಲ್ ಇರಲಿ, ಯಾವುದೇ ರೀತಿಯಲ್ಲಿ ತೊಂದರೆ ಇರೋದಿಲ್ಲ. ಇಲ್ಲಿ ಒಟ್ಟಿನಲ್ಲಿ ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಆಧಾರ್ ಕಾರ್ಡ್ನಲ್ಲಿ ಅಪ್ಡೇಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಹೆಸರನ್ನು ಆಧಾರ್ ಕಾರ್ಡ್ನಲ್ಲಿ ಕೂಡ ಅಪ್ಡೇಟ್ ಮಾಡಿಸ್ಬೇಕು ಎರಡನೇದಾಗಿ. ಮೂರನೇದಾಗಿ ಡೇಟ್ ಆಫ್ ಬರ್ತ್ ಏನಾದರೂ ಮಿಸ್ಟೇಕ್ ಇದ್ದರೆ ನೋಡಿ, ಡೇಟ್ ಆಫ್ ಬರ್ತ್ ಭಾಳಷ್ಟು ವಿದ್ಯಾರ್ಥಿಗಳು ಡೇಟ್ ಆಫ್ ಬರ್ತ್ ಮಿಸ್ಟೇಕ್ ಇರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಒಂದು ಒಂದು ಎರಡು ಸಾವಿರ ಆರು, ಒಂದು ಒಂದು ಎರಡು ಸಾವಿರ ಐದು, ಒಂದು ಒಂದು ಎರಡು ಸಾವಿರ ನಾಲ್ಕು ಈ ರೀತಿ ಡೇಟ್ ಅಪ್ಡೇಟ್ ಮಾಡಿಬಿಟ್ಟಿರ್ತಾರೆ. ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡುವಾಗ ಅದು ಕರೆಕ್ಷನ್ ಮಾಡಿಕೊಳ್ಳೋದಿಲ್ಲ. ವಿದ್ಯಾರ್ಥಿಗಳು ಅದನ್ನು ಕೂಡ ಗಮನಿಸಬೇಕು. ನಿಮ್ಮೊಂದು ಡೇಟ್ ಆಫ್ ಬರ್ತ್ ಕೂಡ ಸರಿಯಾಗಿರಬೇಕು. ನಿಮ್ಮ ಒಂದು ನೀಟ್ ಎಕ್ಸಾಮಿನೇಷನ್ ಬರೆಯುವ ಮೊದಲು ನಿಮಗೆ ವೆರಿಫಿಕೇಷನ್ ಮಾಡಿ ನಿಮಗೆ ಅಲ್ಲಿ ಎಂಟ್ರ್ ಮಾಡಲು ಅವಕಾಶ ಕೊಡ್ತಾರೆ. ಅದರಲ್ಲಿ ವೆರಿಫಿಕೇಷನ್ ಮಾಡುವಾಗ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಕೂಡ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಸರಿಯಾದ ರೀತಿಯಲ್ಲಿ ಡೀಟೇಲ್ಸ್ ಇನ್ಫಾರ್ಮೇಷನ್ ಇರಬೇಕಾಗತ್ತೆ. ಇದರ ಅರ್ಥ ಒಂದನೇದ್ದು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಮುಖ್ಯವಾಗಿ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಮೊದಲನೇದಾಗಿ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಸರಿಯಾದಂಥ ನಿಮ್ಮಲ್ಲಿ ಇರುವಂಥ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. Aadhaar card O T P ತೆಗೆದುಕೊಂಡು ನಿಮಗೆ ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕೋದ್ರಿಂದ ಅಥೆಂಟಿಕೇಶನ್ ಆಗಿ ಡೈರೆಕ್ಟಾಗಿ ಎಲ್ಲ ಡಾಟಾ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಆದ ಕಾರಣಕ್ಕಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಎರಡನೇದಾಗಿ ವಿದ್ಯಾರ್ಥಿಗಳು ನಿಮ್ಮ ಒಂದು ಹಳೆಯ ಫೋಟೋವನ್ನು ಅಪ್ಡೇಟ್ ಮಾಡ್ಕೋಬೇಕು. ಬಹಳಷ್ಟು ವಿದ್ಯಾರ್ಥಿಗಳು ಟೆಂತ್ ಇದ್ದಾಗ, ಏಯ್ತ್ ಇದ್ದಾಗ, ಸೆವೆಂತ್ ಇದ್ದಾಗ ಈ ರೀತಿ ಆಧಾರ್ ಕಾರ್ಡಲ್ಲಿ ಫೋಟೋ ತೆಗೆದು ತೆಗೆದುಕೊಂಡು ಎನ್ರೋಲ್ಮೆಂಟ್ ಮಾಡಿಸಿರ್ತಾರೆ. ಅದೇ ಫೋಟೋ ಇನ್ನಿವರೆಗೂ ಇರುತ್ತೆ. ಆದ ಒಂದು ಫೋಟೋವನ್ನು ಕೂಡ ನೀವು ಚೇಂಜಸ್ ಮಾಡ್ಕೋಬೇಕು. ನಿಮ್ಮ ಸಮೀಪದ ಎನ್ರೋಲ್ಮೆಂಟ್ ಸೆಂಟರ್ಗಳಿಗೆ ಭೇಟಿಯಾಗಿ ಆ ಒಂದು ಆಧಾರ್ ಕಾರ್ಡಲ್ಲಿರುವಂಥ ಫೋಟೋ ಕೂಡ ಅಪ್ಡೇಟ್ ಮಾಡ್ಕೋಬೇಕು ಎರಡನೇದಾಗಿ. ಮೂರನೇದಾಗಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ನಿಮ್ಮ ಒಂದು S S L C marks card ಪ್ರಕಾರ ಕರೆಕ್ಷನ್ ಮಾಡ್ಕೋಬೇಕು, ನೇಮನ್ನು ಕರೆಕ್ಷನ್ ಮಾಡ್ಕೋಬೇಕು. ನಿಮ್ಮ ಹೆಸರನ್ನು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಇದರಲ್ಲಿ ಕೂಡ ಕರೆಕ್ಷನ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಲಕ್ಷ್ಮೀ ಬಿರಾದರ್ ಅಂತ ಇದ್ದರೆ ಆಧಾರ್ ಕಾರ್ಡಲ್ಲಿ ಕೂಡ ನೀವು ಲಕ್ಷ್ಮೀ ಬಿರಾದರ್ ಅಂತ ಮಾಡ್ಕೋಬೇಕು. ಅದೇ ರೀತಿ ರಮೇಶ್ ಬಿರಾದರ್ ಅಂತ ಏನಾದರೂ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಇದ್ದರೆ ರಮೇಶ್ ಬಿರಾದರ್ ಅಂತ ನೀನು ಆಧಾರ್ ಕಾರ್ಡಲ್ಲಿ ಕೂಡ ಅಪ್ಡೇಟ್ ಮಾಡ್ಕೋಬೇಕು. ಒಂದು ವೇಳೆ ಪೂರ್ಣ ಹೆಸರಿದ್ದರೆ ರಮೇಶ್ ಮಲ್ಲಪ್ಪ ಬಿರಾದರ್ ಈ ರೀತಿ ಇದ್ದರೆ ನೀವು ಆಧಾರ್ ಕಾರ್ಡಲ್ಲಿ ಕೂಡ ರಮೇಶ್ ಮಲ್ಲಪ್ಪ ಬಿರಾದರ್ ಈ ರೀತಿ ಮಾಡ್ಕೋಬೇಕು. ಒಟ್ಟಿನಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ ರೀತಿ ಯಾವ ರೀತಿ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿದೆ ಅದೇ ರೀತಿ ನೀವು ಅಪ್ಡೇಟನ್ನು ಮಾಡ್ಕೋಬೇಕಾಗತ್ತೆ. ಮೂರನೇದಾಗಿ ಆಮೇಲೆ ವಿದ್ಯಾರ್ಥಿಗಳು ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕು, ಭಾಳಷ್ಟು ವಿದ್ಯಾರ್ಥಿಗಳ ಆಧಾರ್ ಕಾರ್ಡಲ್ಲಿ ಅತಿ ಹೆಚ್ಚಿಗೆ ಮಿಸ್ಟೇಕ್ ಇರೋದು ಡೇಟ್ ಆಫ್ ಬರ್ತಲ್ಲಿ ಮಿಸ್ಟೇಕ್ ಇರುತ್ತೆ. ಒಂದು ಒಂದು ಎರಡು ಸಾವಿರ ಐದು, ಒಂದು ಒಂದು ಎರಡು ಸಾವಿರ ನಾಲ್ಕು, ಒಂದು ಒಂದು ಎರಡು ಸಾವಿರ ಮೂರು ಈ ರೀತಿ ಡೈರೆಕ್ಟಾಗಿ ಎಂಟರ್ ಮಾಡಿರ್ತಾರೆ. ಆಧಾರ್ ಕಾರ್ಡಲ್ಲಿ ಕೂಡ ಅದೇ ಇರುತ್ತೆ. ನಿಮ್ಮ ಒಂದು ಡೇಟ್ ಆಫ್ ಬರ್ತಲ್ಲಿ ಬೇರೆ ಇರುತ್ತೆ. ಅಂದರೆ ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಡೇಟ್ ಆಫ್ ಬರ್ತ್ ಬೇರೆ ಇರುತ್ತೆ, ಆಧಾರ್ ಕಾರ್ಡಲ್ಲಿ ಕೂಡ ಬೇರೆ ಇರುತ್ತೆ. ಅದನ್ನು ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಆಧಾರ್ ಕಾರ್ಡಲ್ಲಿ ಕೂಡ ಸರಿಯಾದಂಥ ಡೇಟ್ ಆಫ್ ಬರ್ತ್ ಕೂಡ ಎಂಟರ್ ತಿದ್ದುಪಡಿ ಮಾಡ್ಕೊಳ್ಳಿ. ಈ ಮೂರು ಈ ನಾಲ್ಕು ಪಾಯಿಂಟ್ಸ್ಗಳು ಬಹಳಷ್ಟು ಮುಖ್ಯ. ಒಂದು, ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಎರಡನೇದು ಫೋಟೋ ಅಪ್ಡೇಟ್ ಆಗಬೇಕು, ರೀಸೆಂಟಾಗಿರುವಂಥ ಫೋಟೋ ನೀವು ಎನ್ರೋಲ್ಮೆಂಟ್ ಸೆಂಟರ್ ಹೋಗಿ ಅಪ್ಡೇಟ್ ಮಾಡ್ಕೋಬೇಕು. ಮೂರನೇದಾಗಿ ನೇಮ್ ಕರೆಕ್ಷನ್ ಮಾಡ್ಕೋಬೇಕು, as per tenth marks card ಪ್ರಕಾರ ನೇಮ್ ಕರೆಕ್ಷನ್ ಮಾಡ್ಕೋಬೇಕು. ನಾಲ್ಕನೇದಾಗಿ ಡೇಟ್ ಆಫ್ ಬರ್ತ್ ಏನಾದರೂ ಮಿಸ್ಟೇಕ್ ಇದ್ದರೆ ಡೇಟ್ ಆಫ್ ಬರ್ತ್ ಕೂಡ ಕರೆಕ್ಷನ್ ಮಾಡ್ಕೋಬೇಕು. ಎಲ್ಲವೂ ಸರಿಯಾಗಿದ್ದರೆ ಏನೂ ತೊಂದರೆ ಇಲ್ಲ. ಇವೆಲ್ಲ ಸರಿಯಾಗಿದ್ದರೆ ಮುಂದೆ apaar id ಏನಾದರೂ ಅವರು ಕಂಪಲ್ಸರಿಯಾಗಿ ಕೇಳಿದ್ರೆ ಡೈರೆಕ್ಟಾಗಿ ನೀವು ಅಪಾರ್ apaar I ಡಿಗೋಸ್ಕರ ಡಿಜಿಲಾಕರಲ್ಲಿ ಪಡೆದುಕೊಳ್ಬೋದು, ಈಸಿಯಾಗಿ ಪಡೆದುಕೊಳ್ತೀರಾ. ಮೊದಲಿಗೆ ಇವೆಲ್ಲವನ್ನು ಆಧಾರ್ ಕಾರ್ಡನ್ನು ಸರಿಯಾಗಿ ರೆಡಿ ಇಟ್ಕೊಳ್ಳಿ. ಇಲ್ಲಿ ಕಂಪಲ್ಸರಿ ಅಂತ ಅವ್ರು ಕೊಟ್ಟಿಲ್ಲ, apaar I D is compulsory ಅಂತ ಕೊಟ್ಟಿಲ್ಲ, ಆದರೆ Aadhaar card is compulsory. Okay, Aadhaar card ಕಂಪಲ್ಸರಿಯಾಗಿ ಬೇಕೇ ಬೇಕು. ಇದು ಎಲ್ಲವನ್ನು ನೀವು ತಿದ್ದುಪಡಿ ಮಾಡಿಕೊಳ್ಳೇಬೇಕು. ಹಾಗಾದರೆ ಏನೆಲ್ಲ ಆರು ಆಪ್ಷನ್ಸ್ ಕೊಡ್ತಾರೆ ರಿಜಿಸ್ಟ್ರೇಷನ್ ಟೈಮಲ್ಲಿ ಅನ್ನೋ ಬಗ್ಗೆ ತಿಳ್ಕೊಳ್ಳಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಮುಖ್ಯವಾಗಿ ಗಮನಿಸಿ, ನಿಮ್ಮ ಒಂದು ನೀಟ್ ರಿಜಿಸ್ಟ್ರೇಷನ್ ಇನ್ನೂವರೆಗೂ ಸ್ಟಾರ್ಟ್ ಆಗಿಲ್ಲ. ಮುಂದೆ ಸ್ಟಾರ್ಟ್ ಆದಾಗ ಇದೇ ರೀತಿ ಒಂದು ಇಂಟರ್ಫೇಸ್ ಇರಲಿದೆ. ಅಲ್ಲಿಯೂ ಕೂಡ ಆರು ಆಪ್ಷನ್ಸ್ ಕೊಡಲಾಗುತ್ತೆ. ಯಾವೆಲ್ಲ ಆಪ್ಷನ್ಸ್ಗಳು ಇರಲಾಗುತ್ತೆ ಅನ್ನೋ ಬಗ್ಗೆ ಸಂಕ್ಷಿಪ್ತ ಒಂದು ಮಾಹಿತಿ ತಿಳಿದುಕೊಳ್ಳಿ. ಆಮೇಲೆ ಇಲ್ಲಿ login identification for online submission of application form ಅಂತ ಇರುತ್ತೆ. ಇಲ್ಲಿ dear candidates, kindly use your own Aadhaar identity proof, do not use your parent or relatives identity proof ಅಂತ ಒಂದು ಮುಖ್ಯವಾಗಿರುವಂಥ ನೋಟಿಸ್ ಕೊಟ್ಟಿರ್ತಾರೆ. ಯಾವುದೇ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ನಿಮ್ಮ ಸಂಬಂಧಿಕರ ಅಥವಾ ನಿಮ್ಮ ತಂದೆ ಅಥವಾ ತಾಯಿ ಆಧಾರ್ ಕಾರ್ಡನ್ನು ಯೂಸ್ ಮಾಡಿಕೊಂಡು ಲಾಗಿನ್ ಮಾಡುವಂತಿಲ್ಲ, ಅಥೆಂಟಿಕೇಶನ್ ಮಾಡುವಂತಿಲ್ಲ. ಸ್ವತಃ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ದಿಂದ ಮಾತ್ರ ಇಲ್ಲಿ ಲಾಗಿನ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ಮುಖ್ಯವಾಗಿರುವಂಥ ನೋಟಿಸ್ ಕೊಟ್ಟಿರ್ತಾರೆ. ಇಲ್ಲಿ ಆರು ಆಪ್ಷನ್ಸ್ಗಳು ಇರುತ್ತೆ. ಒಂದನೇ ಆಪ್ಷನ್ಸ್ ಏನಿದೆ, I have Aadhaar number and wish to create my login using Aadhaar number. Also, I provided my consent for using Aadhaar data for authentication purpose at various stages of examination. Ninety nine percentage ವಿದ್ಯಾರ್ಥಿಗಳು ಆಧಾರ್ ಕಾರ್ಡ್ ಬೇಸ್ದಿಂದಾನೇ ಅಥೆಂಟಿಕೇಶನ್ ತೆಗೆದುಕೊಳ್ತಾರೆ. ಅತಿ ಹೆಚ್ಚಿಗೆ ವಿದ್ಯಾರ್ಥಿಗಳು ಆಧಾರ್ ಕಾರ್ಡ್ ಮುಖಾಂತರವೇ ನಿಮಗೆ ಅಥೆಂಟಿಕೇಶನ್ ಕೊಡಲಾಗುತ್ತೆ, ತೆಗೆದುಕೊಳ್ತಾರೆ. ಓಕೆ, ಎರಡನೇದಾಗಿ ಏನಿದೆ, I have DigiLocker account, I wish to login identity through DigiLocker ಅಂತ ಇರುತ್ತೆ. ಮೂರನೇ ಆಪ್ಷನ್ಸ್ ಏನಿರುತ್ತೆ, I do not have DigiLocker account, I wish to create my DigiLocker account login and identity through DigiLocker. ಒಟ್ಟಿನಲ್ಲಿ ಆಧಾರ್ ಕಾರ್ಡ್ ಸರಿಯಾಗಿದ್ದರೆ ಮಾತ್ರ ಡಿಜಿಲಾಕರ್ ಅಕೌಂಟ್ ಕೂಡ ಸರಿಯಾಗಿ ಕ್ರಿಯೇಟ್ ಮಾಡ್ಬೋದು, ಒಂದು ವೇಳೆ ಅದು ಅಥವಾ ಅದು ಕೇಳಿದ್ರೆ. ಓಕೆ, ಆಮೇಲೆ ನಾಲ್ಕನೇದಾಗಿ I have an academic bank credit I D, A B C I D ಇದೆ, ಆ ಒಂದು A B C I D ಮುಖಾಂತರ ಲಾಗಿನ್ ಮಾಡ್ತೀವಿ ಅಂತೇಳಿ ಅದ್ರ ಕೂಡ ಆಪ್ಷನ್ಸ್ ಇರುತ್ತೆ. ಆಮೇಲೆ I do not have A B C I D, I wish to create A B C I D login identity through A B C I D. A B C I D through ನಾವು ಲಾಗಿನ್ ಮಾಡ್ತೀವಿ ಅಂತ ಇದ್ದಲ್ಲಿ ಆ ಆಪ್ಷನ್ಸ್ ಕೂಡ ಇರುತ್ತೆ ಇಲ್ಲಿ. ಆಮೇಲೆ ಕೊನೆಯದಾಗಿ I have I have other government or academic school or college identity proof with photograph and I wish to create my login using other government or academic school or college identity proof ಅಂತ ಕೂಡ ಕೊಟ್ಟಿರ್ತಾರೆ. ಓಕೆ, ಈ ರೀತಿ ಆಪ್ಷನ್ಸ್ಗಳು ಕೂಡ ನಿಮ್ಮ ನೀಟ್ ರಿಜಿಸ್ಟ್ರೇಷನ್ ಮಾಡುವಾಗ ಕೊಡ್ತಾರೆ. ಒಟ್ಟಿನಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಸರಿಯಾಗಿ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ, ಸರಿಯಾಗಿ ತಿದ್ದುಪಡಿ ಮಾಡಿಕೊಂಡ್ರೆ ಮುಂದೆ ನಿಮ್ಮ A B C I D ಕೂಡ ಕ್ರಿಯೇಟ್ ಮಾಡಲು ಈಸಿ ಆಗುತ್ತೆ, ಅಥವಾ apaar id ಕೂಡ ಕ್ರಿಯೇಟ್ ಮಾಡಲು ಕೂಡ ಈಸಿ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಆಗೋಲ್ಲ. ಕಂಪಲ್ಸರಿಯಾಗಿ ಕೇಳಿದ್ರೆ, ಒಂದು ವೇಳೆ ಕೇಳದಿದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಮುಖಾಂತರವೇ ನೀವು ಅಥೆಂಟಿಕೇಷನ್ ಮಾಡಿ ಡೈರೆಕ್ಟಾಗಿ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಆ ರೀತಿ ಏನಾದರೂ ಮುಖ್ಯವಾಗಿರೋ ಅಪ್ಡೇಟ್ ಬಂದರೆ ತಕ್ಷಣವೇ ನಿಮ್ಗೆ ತಿಳಿಸ್ತೀನಿ, ಯಾವುದೇ ರೀತಿಯ ಅಲ್ಲಿ ತೊಂದರೆ ಇಲ್ಲ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.